Hello friends, welcome back to my channel. ಈ ವಿಡಿಯೋದಲ್ಲಿ ಸೊ ನನ್ನ ಸಿಸ್ಟರ್ ಮದುವೆ ಸೆಟ್ ಆಗಿದೆ. ಆ ಮದುವೆಯ ಪ್ರಿಪ್ರೇಷನ್ ಆ್ಯಂಡ್ ಶಾಪಿಂಗ್ ವ್ಲಾಗ್ ಹಾಗೆ ನೆಕ್ಸ್ಟ್ ಮದುವೆ ವ್ಲಾಗ್ ಎಲ್ಲನೂ ಬರ್ತಾ ಇರುತ್ತೆ. ಸದ್ಯಕ್ಕೆ ಇವಾಗ ನಾವು ಸ್ಯಾರಿ ಶಾಪಿಂಗಿಗೆ ಹೋಗ್ತಾ ಇದ್ದೀವಿ. ಸೊ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ನಿಜವಾಗ್ಲೂ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಏನೂ ಆಗಲಿಲ್ಲ. ಸೊ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ. ನಿಮಗೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ಗಳನ್ನ ತೋರಿಸೋಣ ಅಂದ್ಕೊಂಡು ಈ ವಿಡಿಯೋನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ನಾವು ಸ್ಯಾರಿ ತರೋಕೆ ಹೋಗ್ತಾ ಇದ್ದೀವಿ. ಎಲ್ಲ ಇಲ್ಲೇ ತುಮಕೂರಿನಲ್ಲೇ ಶಾಪಿಂಗ್ ಮಾಡಿರೋದು. ಸೊ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಮದುವೆ ಬ್ಯುಸಿನಲ್ಲಿ ನನಗೆ ವಿಡಿಯೋ ಮಾಡ್ಕೋಬೇಕು ಅನ್ನೋದು ನೆನಪೇ ಆಗಲಿಲ್ಲ. ಸೊ ಸದ್ಯಕ್ಕೆ ಇವಾಗ ಕಾವೇರಿ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸ್ ಇದೆಯಲ್ಲ, ಸೊ ಅಲ್ಲಿ ನಾವು ರಿಸೆಪ್ಷನ್ ಸ್ಯಾರಿ ಎಲ್ಲ ಪರ್ಚೇಸ್ ಮಾಡೋದಕ್ಕೆ ಹೋಗಿದ್ವಿ. ಸೊ ರಿಸೆಪ್ಷನ್ ಸ್ಯಾರಿನಲ್ಲಿ ಸೊ ಈ ಥರ ಎಲ್ಲ ಎಷ್ಟೊಂದು ನೋಡಿದ್ಲು. ಸೊ ಫೈನಲ್ ಯಾವುದಾಯ್ತು ಅಂದ್ಬಿಟ್ಟು ಆ್ಯಂಡ್ ರಿಸೆಪ್ಷನಲ್ಲಿ ಯಾವ ಸೀರೆ ಹಾಕಿದ್ಲು ಅಂದ್ಬಿಟ್ಟು ನಾನು ರಿಸೆಪ್ಷನಲ್ಲೇ ತೋರಿಸ್ತೀನಿ. ಸದ್ಯಕ್ಕೆ ಇವಾಗ ತೋರಿಸಲ್ಲ. ಸೊ ಸದ್ಯಕ್ಕೆ ಎಷ್ಟೊಂದು ಸ್ಯಾರೀಸ್ ಎಲ್ಲ ನೋಡಿ ಫೈನಲೈಸ್ ಆಗಿದೆ. ಅದನ್ನು ನೀವು ಮದುವೆದು ವಿಡಿಯೋ ಬರುತ್ತಲ್ಲ, ಅದರಲ್ಲೇ ನೋಡಿ. ಆ್ಯಂಡ್ ನೆಕ್ಸ್ಟ್ ಅದಾದಮೇಲೆ ಸಮೃದ್ಧಿ ಸಿಲ್ಕ್ಸ್ ಅಂತ ಇದೆ, ಸೊ ಹೆಗ್ಗೆರೆನಲ್ಲಿ. ಅಲ್ಲಿ ಜಸ್ಟ್ ಗಿಫ್ಟ್ ಸ್ಯಾರಿಗಳನ್ನ ತರೋದಕ್ಕೆ ನೋಡೋಣ ಹೋಗೋಣ ಅಂತಂದ್ಬಿಟ್ಟು ಹೋಗಿದ್ದು. ಫಸ್ಟ್ ಟೈಮ್ ಇಲ್ಲಿಗೆ ನಾವು ಹೋಗಿದ್ದು. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲನೂ, ಸಕ್ಕತ್ತಾಗಿದೆ. ನಾನೊಂದು ಸ್ಯಾರಿ ತೊಗೊಂಡೆ ಆ್ಯಕ್ಚುಲಿ. ಸೊ ಮದುವೆಗೆ ಅಂತ ತೊಗೊಂಡಿಲ್ಲ, ಬಟ್ ನಂಗೆ ತುಂಬ ಇಷ್ಟ ಆಯಿತು ಅಂತಂದ್ಬಿಟ್ಟು ಅದೊಂದು ಸ್ಯಾರಿ ತೊಗೊಂಡೆ. ಸೊ ಬನ್ನಿ, ಇಲ್ಲೂ ತುಂಬ ಶಾಪಿಂಗ್ ಮಾಡಿದ್ವಿ. ಏನೆಲ್ಲ ಶಾಪಿಂಗ್ ಮಾಡಿದ್ವಿ ಅಂತ ತೋರಿಸ್ತೀನಿ ನಿಮಗೆ. ಸೊ
ಲಿತಾನ್ಯ ಅಂದರೆ ಅಕ್ಕ ಅಲ್ಲ, ಲಿತಾನ್ಯ ಮುದ್ದು ಗುಡ್ಡು. ಮುದ್ದು ಗುಡ್ಡು ಅಲ್ಲ, ಅಕ್ಕ.
ಮಾತಾಡು, ಇನ್ನೂ ಏನಾದರೂ ಹೇಳು.
ಮುದ್ದು ಗುಡ್ಡು ಅಲ್ಲ, ಅಕ್ಕ.
ಯಾವಕ್ಕ?
ನಾನು I love you, K. I love you. I love you. I love you, K. ಇದು ನಾನು ತಗೋತೀನಿ ಹಂಗೆ. ಅಮ್ಮ, ನಂದು ನಂದು.
ಸೊ ಆ ಪಿಂಕ್ ಸ್ಯಾರಿನ ನಾನು ತೊಗೊಂಡೆ. ಆ್ಯಂಡ್ ಈ ಪುಟ್ಟ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. Take care, bye bye.